ನಮಸ್ಕಾರ ಫ್ರೆಂಡ್ಸ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ನಡೀತಾ ಇದೆ. ತುಂಬ ರಾಜ್ಯಾದ್ಯಂತ ಭರ್ಜರಿ ಪ್ರಚಾರ ನಡೀತಾ ಇದೆ. ಈಗ ನಮ್ಮ ಮುಂದೆ ಬೆಂಗಳೂರು ಉತ್ತರ ಅಭ್ಯರ್ಥಿ ಶ್ರೀಧರ್ ಎನ್ ರಾವ್ ಇದ್ದಾರೆ. ಅವರ ಯಾವುದಕ್ಕೆ ಫೋಕಸ್ ಮಾಡ್ತಾರೆ, ಬ್ರಾಹ್ಮಣ ಸಮುದಾಯದಲ್ಲಿ ಏನೆಲ್ಲ ಸಮಸ್ಯೆಗಳಿವೆ ಮತ್ತು ಇವರು ಏನೆಲ್ಲ ಇವರು ಪ್ಲ್ಯಾನ್ ಇಟ್ಕೊಂಡಿದ್ದಾರೆ, ಇವರ ಅಜೆಂಡಾಗಳು ಅಥವಾ ಅವರ ಪ್ರಣಾಳಿಕೆಗಳೇನು, ಅದ್ರ ಬಗ್ಗೆ ಒಂದು ಕಿಂಚಿತ್ತು ಮಾಹಿತಿಗಳನ್ನು ಅವರಿಂದ. ನಮಸ್ಕಾರ ಸರ್, ನಿಮಗೆ ಸ್ವಾಗತ ಕಾರ್ಯಕ್ರಮಕ್ಕಾಗಿ. ಹೇಳಿ ಸರ್, ಈ ಬಾರಿ ಚುನಾವಣೆಗೆ ನಿಂತಿದ್ರಿ, ಈ ಬಾರಿ ನೀವು ಯಾವುದಕ್ಕೆ ಫೋಕಸ್ ಮಾಡ್ತಾ ಇದ್ದೀರಾ ಅಂತ?
ನೋಡಿ, ನನ್ನ ಮೂಲ ಉದ್ದೇಶ ಇಡೀ ರಾಷ್ಟ್ರದಲ್ಲಿ ಕೇವಲ ಮೂರು ಪರ್ಸೆಂಟ್ ಬ್ರಾಹ್ಮಣರಿದ್ದಾರೆ. ಅನಾದಿ ಕಾಲದಿಂದಲೂ ಯಾವ ಒಂದು ದೇಶದಲ್ಲಿ, ನಾಡಲ್ಲಿ ಬ್ರಾಹ್ಮಣರು ಸಂತೃಪ್ತರಾಗಿರ್ತಾರೆ, ಆಗ ಆ ನಾಡು, ಆ ರಾಜ್ಯ, ಆ ದೇಶ ಸಮೃದ್ಧಿಯಾಗಿರುತ್ತೆ ಅನ್ನೋದು ನಾಡ್ನುಡಿ. ಯಾಕೆ ಅಂದರೆ ಒಬ್ಬ ಬ್ರಾಹ್ಮಣ ಅಂದರೆ ಅವನು ಹಸುವಿನಂಥ ಮನಸ್ಸುಳ್ಳವನು, ಯಾರಿಗೂ ಕೆಟ್ಟನ್ನು ಬಯಸುವವನಲ್ಲ. ಅಂಥ ಒಬ್ಬ ವ್ಯಕ್ತಿ, ಅಂಥ ಒಬ್ಬ ಸಮಾಜವನ್ನು ನಮ್ಮ ವ್ಯವಸ್ಥೆ, ಈ ದೇಶದ ಒಂದು ವ್ಯವಸ್ಥೆ ಅಂತ ತಿಳ್ಕೊಳ್ಳೋಣ, ಅಲ್ಲಿ ಅವನು ಆ ಒಳ್ಳೆಯ ಮನಸ್ಸಿನವನು ತುಂಬ ಸಂತೃಪ್ತನಾಗಿದ್ದರೆ ಆ ನಾಡು, ಆ ರಾಜ್ಯ ಮತ್ತು ದೇಶ ಸಮೃದ್ಧಿಯಾಗಿರೋದೇ ಆ ಧ್ಯೇಯವನ್ನು ಇಟ್ಕೊಂಡು ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ಬಂದಿರೋದು. ಹಾಗಾಗಿ ನನ್ನ ಒಂದು ಅನಾಲಿಸಿಸ್ ಏನಪ್ಪ ಅಂತಂದರೆ, ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರುವಂತಹ ಒಂದು ಸಮೂಹ ಅಂದರೆ ಬ್ರಾಹ್ಮಣ ಸಮೂಹ. ಅದಕ್ಕೆ ಹೇಳ್ತಾ ಹೋದರೆ, ಪಟ್ಟಿ ಮಾಡ್ತಾ ಹೋದರೆ ತುಂಬ ದೊಡ್ಡದಾಗತ್ತೆ. ಆದ್ದರಿಂದ ಅದಕ್ಕೆ ಪರಿಹಾರ ನಾವು ಯಾವುದೇ ಸರ್ಕಾರದಿಂದ ಅಪೇಕ್ಷಿಸೋಕ್ಕಾಗಲ್ಲ. ನಾವೇ ಇಡೀ ಸಮಾಜ ಸಂಘಟಿತರಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಇರ್ಬೋದು, ಅಖಿಲ ಭಾರತ ಬ್ರಾಹ್ಮಣ ಸಭಾ ಇರ್ಬೋದು, ಇದರ ಒಂದು ಅಡಿಯಲ್ಲಿ ಎಲ್ಲರೂ ಒಂದಾಗಿ ಬಂದಾಗ ನಮ್ಮ ಸಮಸ್ಯೆಯನ್ನು ನಾವೇನೇ ಸಮಸ್ಯೆಯನ್ನು ಪಾರ್ ಮಾಡ್ಕೊಳ್ಬೋದು ಅನ್ನೋದನ್ನ ನನ್ನ ಜೀವನದ ಪ್ರತಿಯೊಂದು ಹಂತದಲ್ಲೂ ನಾನು ನೋಡಿದ್ದೀನಿ.
ಏನು ಮೇಜರ್ ಸಮಸ್ಯೆ ಏನು ಎದುರಿಸ್ತಾ ಇದ್ದಾರೆ ಈಗ ಬ್ರಾಹ್ಮಣರ ಸವಾಲುಗಳು?
ನಾನು ಹೇಳಿದಾಗೆ ಸೋಶಿಯೋ ಎಕನಾಮಿಕ್, ಸಾಮಾಜಿಕ ಮತ್ತು ಆರ್ಥಿಕ. ಒಂದು ಕಾಲದಲ್ಲಿ ನಾವು ಪಾಪ ಶೆಡ್ಯೂಲ್ ಕ್ಯಾಸ್ಟು, ಶೆಡ್ಯೂಲ್ ಟ್ರೈಬ್ ಹಿಂದುಳಿದ ಅಂತ ಹೇಳ್ತಿದ್ವಿ. ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಅತ್ಯಂತ ಹಿಂದುಳಿದ ಜನಾಂಗ ಅಂದರೆ ಇವತ್ತು ಬ್ರಾಹ್ಮಣರು. ಯಾಕೆಂದರೆ ಅವರಿಗೆ ಯಾವುದೇ ರಿಸರ್ವೇಷನ್ ಇಲ್ಲ. ಅವರು ಮಕ್ಕಳುಗಳು ನೈಂಟಿ ಫೈವ್ ಪರ್ಸೆಂಟ್ ಸಿಕ್ಕರೂ ಸಿಗುವಂಥ ಚಾನ್ಸಸ್ಗಳಿಲ್ಲ. ಅವ್ನು ನೈಂಟಿ ಏಯ್ಟ್ ತೆಗೆದ್ರೆ ಅವನಿಗೆ ಒಂದು ಒಂದು ಆಸ್ ಏನೋ ಒಂದು ಹುದ್ದೆ ಅಥವಾ ಒಂದು ಮುಂದೆ ಹೈಯರ್ ಜನ್. ಹಾಗಾಗಿ ವಿದ್ಯೆಯೇ ನಮ್ಮ ಮೂಲ. ಈ ಬ್ರಾಹ್ಮಣರಿಗೆ ವಿದ್ಯೆಯೇ ಮೂಲವಾಗಿರೋದ್ರಿಂದ ಇಡೀ ದೇಶದಲ್ಲಿ ಅಥವಾ ಇಡೀ ರಾಜ್ಯದಲ್ಲಿ ಎಲ್ಲ ವಿದ್ಯಾಸಂಸ್ಥೆಗಳಲ್ಲೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಸ್ಥೆಯ ಅಡಿಯಲಾಗಬೇಕು. ಯಾಕೆಂದರೆ ನೀವು, ನಾನು ಇವತ್ತಿನ ಮಾತು ಹೇಳ್ತಿಲ್ಲ, ನೂರಾರು ವರ್ಷಗಳ ಹಿಂದೆ, ಸಾವಿರಾರು ವರ್ಷ ವರ್ಷಗಳ ಹಿಂದೆ ಈ ದೇಶದಲ್ಲಿ ಯಾವುದಾದ್ರೂ ಒಂದು ವಿದ್ಯೆ ಅದನ್ನು ಅರ್ಥ ಮಾಡಿಕೊಂಡು ಪ್ರಜೆಗಳಿಗೆ, ಜನಸಾಮಾನ್ಯರಿಗೆ ಅತ್ಯಂತ ಸರಳವಾಗಿ ಹೇಳ್ಕೊಡುವಂತಹ ಒಂದು ಬಂಡವಾಳನೇ ಬ್ರಾಹ್ಮಣರು. ಅದು ದೇವ್ ದೇವ ದೈವ ದೇವದತ್ತ ಬಂದಿರೋದು. ಆದರೆ ಇವತ್ತಿನ ದಿವಸದಲ್ಲಿ ನೋಡಿ, ಆ ಒಂದು ಆ ಒಂದು ಶೈಕ್ಷಣಿಕ ಕ್ಷೇತ್ರದಿಂದ ಬ್ರಾಹ್ಮಣ ದೂರ ಆಗಿದ್ದಾನೆ. ಅವನ ನಿಜವಾದ ತಾಕತ್ತದು. ಹಾಗಾಗಿ ನನ್ನ ಉದ್ದೇಶ ಏನಂದರೆ, ಮರಳಿ ಆ ಬ್ರಾಹ್ಮಣ ಜನಾಂಗವನ್ನು ಈ ಒಂದು ವಿದ್ಯಾಕ್ಷೇತ್ರಕ್ಕೆ ಸ್ಥಾಪಿಸೋದು. ಅದರಿಂದ ಸ್ವಾರ್ಥ ಬ್ರಾಹ್ಮಣ ಸಮಾಜ ಮಾತ್ರ ಇಲ್ಲ, ಇಡೀ ಎಲ್ಲ ಜನರ ಒಂದು ಏಳಿಗೆ ಆಗ್ತದೆ. ಹಾಗಾಗಿ ಪ್ರೈಮರಿ ಸ್ಕೂಲಿಂದ ಹಿಡಿದು ಹೈಯರ್ ಎಜುಕೇಷನ್ ತನಕನೂ ಬ್ರಾಹ್ಮಣ ಸಮಾಜದವರು ಬರಬೇಕು. ಒಂದು ಪ್ರೈಮರಿ ಎಜುಕೇಷನ್ ಕೂಡ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ತಗೊಳ್ಳುವಂಥ ಸ್ಯಾಲ್ರಿ ತಗೊಳ್ಳುವಂಥ ಒಂದು ವ್ಯವಸ್ಥೆ ಆಗಬೇಕು. ಯಾಕೆಂದರೆ ಆ ವಾ ಒಂದು ಶ್ರದ್ಧೆಯಿಂದ ಅವನು ಆ ಪ್ರೈಮರಿ ಎಜುಕೇಷನ್ನ ಕೊಟ್ಟಾಗ ಈ ನಾಡಿನ ಜನತೆ, ಆ ಒಳ್ಳೆ ಪ್ರೈಮರಿ ಎಜುಕೇಷನ್ ಆಗಿರುವಂತಹ ವ್ಯಕ್ತಿಗಳು ಈ ದೇಶನ ಕಟ್ತಾನೆ, ಅವನಷ್ಟು ಅವನು ತನ್ನ ಸದೃಢನಾಗ್ತಾನೆ ಅನ್ನೋದು ನಮ್ಮ ಧ್ಯೇಯ.
ಈ ಬ್ರಾಹ್ಮಣ ಸಮುದಾಯ ಹಲವಾರು ಗುಂಪುಗಾರಿಕೆಗಳಿವೆ ಮತ್ತು ಒಳಜಗಳ ಇದೆ, ಇದು ಸ್ವಲ್ಪ ಸಮಸ್ಯೆ ಅಂತ ಅನ್ಸಲ್ವಾ ಡೆವಲಪ್ಮೆಂಟ್ಗೆ?
ನೋಡಿ, ಯಾವಾಗಲೂ ಅತ್ಯಂತ ಬುದ್ಧಿವಂತ ಜನಾಂಗಕ್ಕೆ ಈ ಸಮಸ್ಯೆ ಅನ್ನೋದು ಕಾಮನ್. ಯಾಕೆಂದರೆ ಎಲ್ಲರೂ ಬುದ್ಧಿವಂತರು, ಎಲ್ಲರೂ ವಿಚಾರವಂತರು. ಒಂದು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಅವ ಇನ್ನೊಬ್ಬ ಅದಕ್ಕಿಂತ ಉತ್ತಮವಾದ ವಿಷಯವನ್ನು ಪ್ರಸ್ತಾಪ ಮಾಡೋದು ಅದು ನಾಡ್ನುಡಿ. ಹೀಗಿದ್ದಾಗ ಈ ಒಂದು ಏನು ಡಿಫರೆನ್ಸ್ ಆಫ್ ಒಪಿನಿಯನ್ ಬರುತ್ತೆ. ಹಾಗಾಗಿಯೇ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಬೇಕಾಗಿರೋದು. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ಅಡಿಯಲ್ಲಿ ಎಲ್ಲರೂ, ಎಲ್ಲ ತ್ರಿಮಸ್ತರು ಇರ್ಬೋದು, ಒಳ ಪಂಗಡಗಳಿರ್ಬೋದು, ಎಲ್ಲರೂ ಕೂಡ ಅತ್ಯಂತ ಒಗ್ಗಟ್ಟಾಗಿ ಬಂದಾಗ ತಮ್ಮ ಸಮಸ್ಯೆಗಳನ್ನು ಅದ್ಭುತವಾಗಿ ಸಾಲ್ವ್ ಮಾಡ್ಕೋಬೋದು. ಇದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ನೋಡಿ. ಈಗ ನಮ್ಮ ಅಶೋಕ್ ಹಾರನಹಳ್ಳಿಯವರು ಮತ್ತು ಭಾನುಪ್ರಕಾಶ್ ಶರ್ಮಾ ಅವರು ಅರ್ಚಕರ ಮಹಾಸಂಘ ಅಂತ ಮಾಡಿದ್ರು. ಅರ್ಚಕರು ಮತ್ತು ಅಡಿಗೆ ಭಟ್ರುಗಳಿಗೆ ಎಷ್ಟು ಸಮಸ್ಯೆಗಳಂತಂದ್ರೆ, ಒಂದು ಆರೋಗ್ಯ ಸಮಸ್ಯೆ ಬಂದು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಒಬ್ಬ ಮನು ಹುಡುಗನ್ನ ಎಜುಕೇಶನ್ ಕಲಿಸ್ಬೇಕು ಅಂದ್ರೆ ಹತ್ತು ಲಕ್ಷ ಎಲ್ಲಿಂದ ತರ್ತಾನೆ ಮನುಷ್ಯ? ಇನ್ಶೂರೆನ್ಸ್ ಇಲ್ಲ. ಹೇಳ್ತೀನಿ ಕೇಳಿ, ಮೊನ್ನೆ ಒಂದು ಈಗ ಒಂದು ಇನ್ಸಿಡೆಂಟ್ ನಡೀತು. ಯಾವುದೋ ಒಬ್ಬ ಅರ್ಚಕರಿಗೆ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಅವಶ್ಯಕತೆ ಇತ್ತು. ತಕ್ಷಣವೇ ಆ ಅರ್ಚಕರ ಮಹಾಸಂಘದ ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲವನ್ನು ಹರಿಬಿಡಲಾಯಿತು. ಕೈಲಾದಷ್ಟು ಸಹಾಯ ಮಾಡಿ ಅಂತ ಹೇಳಿದೆ. ನೀವು ನಂಬ್ತಿರೋ ಬಿಡ್ತಿರೋ, ಕೇವಲ ಐವತ್ತು ನೂರು ಸಾವಿರ ರೂಪಾಯಿ ಇದು ಮೂರು ನಾಲ್ಕು ತಾಸಲ್ಲಿ ನಾಲ್ಕೈದು ಲಕ್ಷ ರೂಪಾಯಿ ಒಗ್ಗಟ್ಟಾಯ್ತು. ನೋಡಿ, ಈ ಸಂಘಟನೆ ಮೇ ಶಕ್ತಿ ಹೈ.
ಕೇವಲ ನಾವು ಇವತ್ತು ಎಂಬತ್ತು ಸಾವಿರ ಜನ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದಲ್ಲಿ ಇಡೀ ಈಗ ಮೆಂಬರ್ ಆಗಿತ್ತು. ಇಪ್ಪತ್ತೈದು ವರ್ಷಗಳಿಂದ ಇದಾಗಿರಲಿಲ್ಲ. ಇಪ್ಪತ್ತೈದು ವರ್ಷಗಳಿಂದ ನಲವತ್ತು ಸಾವಿರ ಜನ ಇದ್ದರು. ಅಶೋಕ್ ಹಾರನಹಳ್ಳಿ ಅವರು ಮತ್ತು ಭಾನುಪ್ರಕಾಶ್ ಅವರ ನೇತೃತ್ವದಲ್ಲಿ ಕೇವಲ ಮೂರು ವರ್ಷದಲ್ಲಿ ಈ ಸಂಖ್ಯೆ ಎಂಬತ್ತು ಸಾವಿರಕ್ಕಾಯ್ತು. ಇಮ್ಯಾಜಿನ್ ಮಾಡಿ, ಇದೇ ಒಂದು ಹತ್ತರಿಂದ ಇಪ್ಪತ್ತು ಲಕ್ಷ ಏನು ಕರ್ನಾಟಕದ ಬ್ರಾಹ್ಮಣರ ಸಂಖ್ಯೆ ಇದೆ, ಎಲ್ಲರೂ ಒಗ್ಗಟ್ಟಾದರೆ ನಮ್ಮ ಸಮಸ್ಯೆಗಳನ್ನು ನಾವು ಯಾರಿಗೂ ಹೊರೆ ಆಗದೇನೆ ಬಗೆಹರಿಸ್ಕೊಂಡು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸದೃಢವಾಗ್ತೀವಿ. ಇದೇ ನನ್ನ ಧ್ಯೇಯಕ್ಕೊಂದು.
ಅಲ್ಲ, ನಿಮ್ಮ ಮೇನ್ ಫೋಕಸ್ ಏನು? ನೀವು ಯಾವುದಕ್ಕೆ ಪ್ರಯಾರಿಟಿ ಕೊಡ್ತಾ ಇದ್ದೀರಿ ಈಗ ನೀವು ಗೆದ್ದರೆ?
ಒಂದು ವಿದ್ಯೆ, ಅದು ನಮ್ಮ ಒಂದು ರಕ್ತದಲ್ಲಿದೆ. ಹಾಗಾಗಿ ನಾನು ಹೇಳಿದ ಹಾಗೆ ಇಡೀ ರಾಜ್ಯದ ಶೈಕ್ಷಣಿಕ ಕ್ಷೇತ್ರದ ಕ್ಷೇತ್ರದ ಪರಿಹಾರವೇ ಬ್ರಾಹ್ಮಣ ಜನಾಂಗ ಆಗಬೇಕು. ಅದು ಯಾವುದೇ ಪ್ರೈಮರಿ ಸ್ಕೂಲ್ ಇರಲಿ, ಮಿಡ್ಲ್ ಸ್ಕೂಲ್ ಇರಲಿ, ಇಂಜಿನಿಯರಿಂಗ್ ಇರಲಿ, ಚಾರ್ಟೆಡ್ ಅಕೌಂಟೆಂಟ್ ಇರಲಿ, ಎಲ್ಲ ಕ್ಷೇತ್ರಗಳು ಇವರು ಹೆಮ್ಮರ ನಮ್ಮದೇ ಆದ ಇನ್ಸ್ಟಿಟ್ಯೂಷನ್ಗಳಿರಬೇಕು. ಅಲ್ಲಿ ಕೆಲಸ ಮಾಡುವಂಥ teaching and non teaching staffs ನಮ್ಮವರೇ ಆಗಿರಬೇಕು.
ಅಂದರೆ ವಿದ್ಯೆಗೆ ಪ್ರಥಮ ಆದ್ಯತೆ,
ಹಾಗಾಗಿ ಉದ್ಯೋಗ, ಶಿಕ್ಷಣದ ಜೊತೆಗೆ ಶಿಕ್ಷಣದ ಜೊತೆಗೆ ಉದ್ಯೋಗ ಸೃಷ್ಟಿಯಾಗುತ್ತವೆ. ಆ ನಮ್ಮ ಇನ್ಸ್ಟಿಟ್ಯೂಷನ್ಗಳಲ್ಲಿ ಆ ಉದ್ಯೋಗದ ಸೃಷ್ಟಿಯಾದಾಗ ಬರೀ ಬ್ರಾಹ್ಮಣರಿಗೆ ಮಾತ್ರ ಅಲ್ಲ, ನಾ ಹೇಳಿದಾಗ ಮೊದಲು ಹೇಳಿದಾಗೆ ಇಡೀ ಜನಾಂಗಕ್ಕೆ, ಇಡೀ ದೇಶಕ್ಕೆ, ಇಡೀ ದೇಶದ ಜನತೆಗೆ ಒಳ್ಳೆಯ ವಿದ್ಯೆ ಸಿಗುತ್ತೆ.
ಸಮುದಾಯಕ್ಕೆ
ಇವತ್ತು ನಾನು ಬೇರೆ ಇರುವಂಥ ಈಗಿನ ಟೀಚರ್ಗಳು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಈತ ಉತ್ತಮವಾಗಿ ಆ ಕೆಲಸವನ್ನು ನಿರ್ವಹಿಸಬಲ್ಲ, ಇನ್ನು ಚೆನ್ನಾಗಿ ಮಾಡಲ್ಲ.
ಇನ್ನಷ್ಟು ಚೆನ್ನಾಗಿ
ಅದರಿಂದ ಒಂದು ಉತ್ತಮವಾದ ಪ್ರಜೆಗಳಾಗಕ್ಕೆ, ಮಾರ್ಪಾಡಾಗಕ್ಕೆ ಸಂಸ್ಕೃತಿ. ಈಗ ನೋಡಿ, ನಮ್ಮ ಮನೆಗಳಲ್ಲಿ ನಮ್ಮ ತಂದೆ ತಾಯಿಗಳು ವಿದ್ಯೆಗಳ ಜೊತೆಗೆ ಒಂದು ಸಂಸ್ಕಾರವನ್ನು ಹೇಳ್ಕೊಡ್ತಿರ್ತಾರೆ, ಜೀವನದಲ್ಲಿ ಹೆಂಗಿರಬೇಕು ಅಂತೇಳಿ. ಈ ಪ್ರೈಮರಿ ಎಜುಕೇಷನ್ನಲ್ಲಿ ಆ ಬ್ರಾಹ್ಮಣ ವಿದ್ಯೆಯ ಜೊತೆಗೆ ಈ ಉಳಿದ ಜನಕ್ಕೆ ಸಂಸ್ಕಾರವನ್ನು ಕೊಡ್ತಾನೆ. ಆಗ ನಾಡು ಚೆನ್ನಾಗಾಗುತ್ತೆ, ದೇಶ ಚೆನ್ನಾಗಾಗುತ್ತೆ ಅನ್ನೋದು ಇದು ಹಿನ್ನೆಲೆ. ನೀವು ನೀವು ಕೇಳೋ ಮುಖ್ಯವಾದ ಪ್ರಶ್ನೆ ಅಂದರೆ ಮುಖ್ಯವಾದ ಧ್ಯೇಯ ಏನು ಅಂತೇಳಿ ನೋಡಿ, ಬ್ರಾಹ್ಮಣರಲ್ಲಿ ಇನ್ನೊಂದಿದೆ. ಅವನ ವಿದ್ಯೆಯಿಂದಾಗಿ ಹಲವಾರು ರಿಸರ್ಚ್ಗಳು, ಹಲವಾರು ಕಾರ್ಖಾನೆಗಳನ್ನು ಹಾಕುವಂಥ ಒಂದು ಲ್ಯಾ ಒಂದು ಸಂಶೋಧಾತ್ಮಕ ಒಂದು ಗುಣ ಇದೆ.
ಉದ್ಯಮ,
ಅವನು ಮಾಡುವಂಥ ರಿಸರ್ಚ್ಗಳು, ಅವನು ಮಾಡುವಂಥ ಇನೋವೇಷನ್ಗಳಿಂದ ಇವತ್ತು ಹೊರದೇಶಗಳಲ್ಲಿ ಅದರ ಪೇಟೆಂಟ್ಗಳಲ್ಲಿ ಆ ದೇಶಗಳು ಮುಂದೆ ಬರ್ತಾ ಇದ್ದಾವೆ. ನನ್ನ ಮೂಲ ಉದ್ದೇಶ ಏನು ಅಂತಂದರೆ, ನಾನೊಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್. ಆ ರೀತಿಯಾದ ಬಡ್ಡಿಂಗ್ ಆಂಟ್ರಪ್ರಿನರ್ಸ್ಗೆ, ಆ ರೀತಿಯಾದ ಸ್ಟಾರ್ಟಪ್ಗಳಿಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದನೇ ಕೋಟ್ಯಾಂತರ ರೂಪಾಯಿಯಾದ ಹಣ ಸಹಾಯ ಆಗುತ್ತೆ.
ಸ್ಟಾರ್ಟಪ್ಗಳಿಗೆ ಹಾಂ ಫಂಡಿಂಗ್ ಫಂಡಿಂಗ್ ಮಾಡ್ತೀರಿ.
ಸೀಡ್ ಸೀಡ್ ಕ್ಯಾಪಿಟಲ್ ಪೂರ್ತಿ ಹಣ ಕೊಡ್ಲಿಕ್ಕಿಲ್ಲ. ಸ್ಟಾರ್ಟಿಂಗಲ್ಲಿ ಸೀಡ್ ಕ್ಯಾಪಿಟಲ್ ಕೊಟ್ಟರೆ ಆತ ಲ್ಯಾಬ್ರೋಟರಿ ರಿಸರ್ಚ್ ಲೆವೆಲಿಂದ ಇಂಡಸ್ಟ್ರಿ ಲೆವೆಲ್ಗೆ ಸ್ಕೇಲಪ್ ಆಗ್ತಾನೆ. ಅದು ಅದರಿಂದಾಗಿ ದೇಶಕ್ಕೂ ಒಳ್ಳೆಯದು, ಒಂದು ಸ ನೂರಾರು ಜನ ಬ್ರಾಹ್ಮಣರ ಕೆಲಸ ಇರುತ್ತೆ. ಹಾಗಾಗಿ ನನ್ನ ಎರಡನೇ ಮುಖ್ಯ ಉದ್ದೇಶ ಅಂತಂದರೆ, ನಮ್ಮ ಬ್ರಾಹ್ಮಣ ಜನಾಂಗದವರು ಮಾಡ್ತಿರುವಂಥ ಸಂಶೋಧಾತ್ಮಕವಾದ ಕೆಲಸಗಳು, ಡಿಸ್ಕವರಿ, ಇನೋವೇಷನ್ಗಳಿಗೆ ಒತ್ತು ಕೊಟ್ಟು ಅವರು ಒಂದು ದೊಡ್ಡ ಫ್ಯಾಕ್ಟ್ರಿಗಳನ್ನು ಮತ್ತು ಇನ್ಸ್ಟಿಟ್ಯೂಷನ್ ಏನೋ ಕಂಪ್ನಿಗಳನ್ನು ಹಾಕೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಹಾಗಾಗಿ ಆ ಜನಾಂಗ ಇದ್ದ ಇದು ಮುಂದೆ ಬರ್ತದೆ ಅಂತ ಒಂದು ಉದ್ದೇಶ. ಇದನ್ನು ನಾನು ಮಾಡಿದ್ದೇನೆ ಆಗಲೇ. ನಿಮಗೆ ಜ್ಞಾಪಕ ಇರಲಿ, ಅಡಿಕೆ ಹಾಳೆ ತಟ್ಟೆ, ಸಾಮಾನ್ಯವಾದ ಅಡಿಕೆ ಹಾಳೆ ತಟ್ಟೆಯನ್ನು ಅಮೇರಿಕ ಮತ್ತು ಲಂಡನ್ಗಳಿಗೆ ಅವ್ರಿಗೆ ಬೇಕಾಗಿರುವಂಥ ಶೇಪ್ಗಳಲ್ಲಿ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೋರ್ಟ್ ಆಗ್ತಾ ಇದೆ. ನೀವು ಹೋಗಿ ನೋಡಿ, W W dot agri leaf dot ಇನ್ಗೆ ಹೋಗಿ, ಅದು ನನ್ನ ಒಂದು ಸಪೋರ್ಟ್ ಇದಾಗಿದೆ. ಅದೇ ರೀತಿಯಲ್ಲಿ ಇಡೀ ಪ್ರಪಂಚದಲ್ಲಿರುವಂತಹ ಸೋಲಾರ್ ಪ್ಯಾನೆಲ್ಗಳು ನಮ್ಮ ಬ್ರಾಹ್ಮಣ ಜನಾಂಗದವರು ಡಬಲ್ ನಲವತ್ತು ಪರ್ಸೆಂಟ್ನಷ್ಟು ಉತ್ಪತ್ತಿ ಮಾಡುವಂತಹ ಒಂದು ಇನೋವೇಷನ್ ಮಾಡಿದ್ದಾರೆ. ಫ್ಯಾಕ್ಟ್ರಿ ಶಿಡ್ಲಘಟ್ಟಲ್ಲಿ ಬರ್ತಾ ಇದೆ, ಸಾವಿರಾರು ಜನಕ್ಕೆ ಉದ್ಯೋಗ ಆಗ್ತಿದೆ, ಇಡೀ ದೇಶ ಪ್ರಪಂಚವನ್ನು ನೋಡುವಂಥ ಒಂದು ಕೆಲಸ ಆಗ್ತಾ ಇದೆ. ಹಾಗೆ ನಾನು ಹೇಳ್ತಾ ಹೋದರೆ ಹಲವಾರು ಇಂಡಸ್ಟ್ರಿಗಳಿಗೆ ಬಡ್ಡಿಂಗ್ ಎಂಟರ್ಪ್ರಿನರ್ಸ್ ನಾನು ಸಹಾಯ ಮಾಡ್ಕೊತ ಬರ್ತಿದ್ದೇನೆ. ಅದನ್ನು ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ಮಾಡ್ತಾ ಇದ್ದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ಅಡಿಯಲ್ಲಿ ಆದಾಗ ಅದು ಇನ್ನೂ ದೊಡ್ಡ ಸ್ವರೂಪದಲ್ಲಿ ಇದನ್ನು ಬಹಳ ಜನಕ್ಕೆ ಅನುಕೂಲ ಆಗುವಂಥ ಒಂದು ಮಹದುದ್ದೇಶದಿಂದ ನಾನು ಈ ಸತಿ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಧನ್ಯವಾದ.
ಜನ ಈ ಸಲ ಆಶೀರ್ವಾದ ಮಾಡ್ತಾರೆ ಅಂತ.
ಹೌದು, ಈ ಒಂದು ನನ್ನ ಧ್ಯೇಯಗಳಿಗೆ ಮಾಡ್ಕೊಂಬಂದಿರೋ ಒಂದು ಕೆಲಸಕ್ಕೆ ನಾನು ಗುರುತಿಸಿಬಿಟ್ಟು ನನಗೆ ದಯವಿಟ್ಟು ವಿಪ್ರ ಬಾಂಧವರಲ್ಲಿ ಮನವಿ ಮಾಡ್ಕೋತಾ ಇದ್ದೇನೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನಾನು ಗೆಲ್ತೀನೋ ಬಿಡ್ತೀನೋ ನನ್ನ ಕೆಲಸ ನಾನು ಮುಂದುವರಿಸ್ತೀನಿ. ಆ ಗೆದ್ದ ಜನಾಂಗದ ನನ್ನ ಜನಾಂಗದ ಜೊತೆಗೆ ಕೈ ಕೈ ಜೋಡಿಸ್ತೀನಿ. ಈ ನಾನು ಏನು ಧ್ಯೇಯಗಳನ್ನು ಅದನ್ನು ಮಾಡೋ ರೀತಿಯಲ್ಲಿ ನಾನು ದಾಪ್ಕಲ್ ಹಾಕ್ತೀನಿ ಅನ್ನೋದ್ರಲ್ಲಿ ಸಂಶಯ ಬೇಡ. ದಯವಿಟ್ಟು ಇನ್ನೊಮ್ಮೆ ಕೇಳ್ಕೊತಿದ್ದೀನಿ, ನನ್ನ ಅಧ್ಯಕ್ಷೀಯ ಅಭ್ಯರ್ಥಿ ಭಾನುಪ್ರಕಾಶ್ ಅವರು, ನನ್ನ ಸಹಪಾಠಿ ಕುಮಾರ್ ಅವರು, ಅವರು ಒಂದನೇ ಕ್ರಮ ಸಂಖ್ಯೆ, ನಾಲ್ಕನೇ ಕ್ರಮ ಸಂಖ್ಯೆಯಲ್ಲಿ ನಾನಿದ್ದೇನೆ. ದಯವಿಟ್ಟು ಈ ಒಂದು ಮಹಾ ಯಜ್ಞದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ದಯವಿಟ್ಟು ಹದಿಮೂರನೇ ತಾರೀಕು ಚುನಾವಣಾ ಕಡೆಗೆ ಹೊರಗಡೆ ಮನೆಯಿಂದ ಹೊರಗಡೆ ಬಂದು ಚಂದ್ರಶೇಖರ್ ಭಾರತಿ ಕಲ್ಯಾಣ ಮಂಟಪದಲ್ಲಿ ವೋಟ್ ಇರುತ್ತೆ. ದಯವಿಟ್ಟು ಬಂದು ವೋಟ್ ಹಾಕಿ ಜಯಭೀತರಾಗಿ ಮಾಡಬೇಕಾಗಿ ನಾನು ಕಳಕಳಿಯ ಪ್ರಾರ್ಥನೆ.
Okay sir.